Guys, welcome to new video. ಇತ್ತ ಪ್ಲ್ಯಾನ್ ದಾದ ಪಂಡ, ಫಸ್ಟ್ ನೀರುಳ್ಳಿ ಬಜ್ಜೆ ಮನ್ಪುನ ಇಲ್ಲಡೆಬೋದು. ಇತ್ತೆ ಆಯ್ನ ತೋಟಡುಲ್ಲೆ. ದಾದ ಪಂಡ ಮೂಲು ಫುಲ್ಲು ತೋಡು ನೀರು ಫುಲ್ ಆತು, ತೋಟಾಗ ನೀರು ಬರಿಯರಾತನು. ಅಂಚ ಅಮ್ಮ ತೂಯರ ಪಂಡೀರು, ಅಂಚ ಬತ್ತನೆ. ನಾನು ಇಲ್ಲಡೆ ಪೋದು ನೀರುಳ್ಳಿ ಬಜ್ಜೆ ಮನ್ಪುನ ಪ್ಲ್ಯಾನ್. ಬುಕ್ಕ ಇಲ್ಲೇ ಮಟ್ಟದ ಅಮ್ಮಗೊಂಜಿ ಪ್ರ್ಯಾಂಕ್ ಮನ್ಪುಗ ಅಂದುಂಡು. ನಿಕ್ಲೆ ತೂಲೆ ವೀಡಿಯೋಡು ದಾದ ಪ್ರ್ಯಾಂಕ್ ಅಂದು. ಅವು ಲಾಸ್ಟಿಗೆ ಮನ್ಪುನೆ. ಆ ಫೈಲ ಫೈಲ್ ಆಪುಂಡ ವರ್ಕ್ ಆಪುಂಡ ಗೊತ್ತುಜ್ಜಿ, ತೂಕ. ತುಲೆ ನೀರು ಫುಲ್ಲು ನಮ್ಮ ತೋಟದ ನೀರು ಎಕ್ಕು ಬರ್ತದೆ ತೋಟಾಗ. ಅಂಚ ಅಂಚ ಅನಿತ ತುಯರಾಗ್ತದೆ. ನಾನು ಇಲ್ಲಡೆ ಹೋದು ನೀರುಳ್ಳಿ ಬಜ್ಜೆ ಮನ್ಪುಗ ನಿಕ್ಲೆ ತೋಯ್ಪೆ. ಬರ್ಸ ಜೋರು ಬರ್ಸ ಗಾಯ್ಸ್, ತುಲೆ ಕೊಡೆ ಬರ್ತದ ಬರ್ತದೆ. ಅಂಚ ನಾನು ಇಲ್ಲ ತಿಕ್ಕಿದೆ ನಿಕ್ಲೆ. ಅಮ್ಮಗ ಪ್ರ್ಯಾಂಕ್ ಮನ್ಪೆ ತೂಕ, ಇಂಚ ವರ್ಕ್ ಆಪುಂಡ ಅದಾಯ್ತು ಆಪುಂಡ. ಇಲ್ಲಡೆತ್ತೆ ಗಾಯ್ಸ್. ಇತ್ತೆ ನಮ್ಮ ನೀರುಳ್ಳಿ ಬಜ್ಜೆ ಮನ್ಪುಗ ಬಲೆ ಬಲೆ.
ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ, ಸೂಪರ್.
Let's cook the ನೀರುಳ್ಳಿ ಬಜೆ. ಮತ್ತೆ ನೀರುಳ್ಳಿ ಬಜೆ ಮನ್ಪಿಯಾರ ಎಂಕ್ಲೆಗ್ ದಾದ ಫಸ್ಟ್ ನೀರುಳ್ಳಿ ಬೋಡು. ನೀರುಳ್ಳಿ ಬಜೆ ಅನ್ಪಿ ಒಂಜಿ ಅವು. ಫಸ್ಟ್ ನೀರುಳ್ಳಿ ಬೋಡು, ಬೊಕ್ಕ ಕಡಲೆ ಪೊಡಿ ಬೋಡು, ಒಂಜಿ ಪ್ಯಾಕ್ ಮುಂಚಿದ ಪೊಡಿ, ಬೊಕ್ಕ ಉಪ್ಪುದ ಪೊಡಿ. ಉಪ್ಪುದ ಪೊಡಿ ನೆತ್ತೊಲೆ ಉಂಡು. ಈತ್ ಇತ್ತಂಡ ಎಂಕ್ಲೆಗ್ ನೀರುಳ್ಳಿ ಬಜ್ಜೆ ಮನ್ಪೊಲಿ. ಬೊಕ್ಕ ಎಣ್ಣೆ ಬೋಡು. ಎಣ್ಣೆ ದೆತ್ತೊಂದು ಬೆಂತಲೆ ಗಾಯ್ಸ್. ಎಣ್ಣೆಲ್ಲ ಬೋಡು. ಎಣ್ಣೆ ಎಣ್ಣೆಲ್ಲ ಬಾಣಲೆ ಪಾಡ್ದು ಕೊದಿಪೇರ್ದು. ಫಸ್ಟ್ ಇತ್ತೆ ನೀರುಳ್ಳಿ ಮುರುಡಿ ಎಂಕ್ಲೆಗ್. ಎಣ್ಣೆ ಬರ ಬೊಕ್ಕ ಅನ್ಪುಗ. ಫಸ್ಟ್ ನೀರುಳ್ಳಿ ಮುರುಗ ಬಲಿ ಗಾಯ್ಸ್. ಫಸ್ಟ್ ನಮ್ಮ ಇತ್ತೆ ನೀರುಳ್ಳಿ ಮುರುಗ ಬಲಿ. ದೇವಕ್ಕೆ ಬೀಸ ಚತ್ತು ನೀರುಳ್ಳಿ ತುಳಿ. ನೀರುಳ್ಳಿ ಇಂಚ ಮುರುಳೆ. ಫಸ್ಟ್ ಇಂಚ ಬತ್ತದು ಇಂಚ ದೀತು ಪದ. ಫಸ್ಟ್ ಚೋಲಿ ಹಾಪುದು. ಇಲ್ಲ ಕಲ್ಲರ್ ಆತು ಇಂಚ ಕಟ್ಟಂ. ಗಾಯ್ಸ್, ಇಂಚ ಬತ್ತದು ನೀರುಳ್ಳಿ ಕಟ್ಟಂಪ. ತುಳಿ ಅದೇ ಸ್ಪೀಡ್ ಮುರ್ಬೆ ಗಾಯ್ಸ್. ನೀರುಳ್ಳಿ ಪೂರ ಮುರ್ದಾಂದು ಗಾಯ್ಸ್. ನೀರುಳ್ಳಿ ಬಜೆ ಎಲ್ಲ ರೆಡಿ ಆವೊಂದುಂಡು. ಚೂರು ಪಪ್ಪಾಗ ಬೇಲೆ ವಯಸ್ಸಾದ ಬರ್ತದೆ. ಇತ್ತೆ ಎಂಕ್ಲೆಗ್ ಒಂಜಿ ಮಲ್ಲ ಬೇಲೆ ಉಂಟು. ದಾದ ಪಂಡ ಕುಂಕುಮ, ದೇವರಿಗೆ ದೀಪುನ ಕುಂಕುಮನ ಪತ್ತೊಂದು ಮೆಲ್ಲ ಇನ್ ಕೈಕ್ ಪೂಜಿದ್ ಅಮ್ಮಗ್ ಪ್ರ್ಯಾಂಕ್ ಮನ್ಪುಗ. ಕತ್ತಿ ಬೀಸ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಫಸ್ಟ್ ದೇವರ ಮನೆ ಕುಂಕುಮ ಗಾಯ್ಸ್. ಕುಂಕುಮ ಉಂಟು, ಕುಂಕುಮ ಗಾಯ್ಸ್. ಕುಂಕುಮ ತೊಂಡೆ ತುಲೆ. ಇತ್ತೆ ಇತ್ತೆ ಒಂಜಿ ಪ್ರ್ಯಾಂಕ್ ಮನ್ಪುಗ ಅಮ್ಮಗ್ ಗಾಯ್ಸ್. ಅಮ್ಮಗ್ ಪ್ರ್ಯಾಂಕ್ ಮಂತೊಂದುಲ್ಲೆ. ಫಸ್ಟ್ ಚೂರು ಕುಂಕುಮ ತೊನ್ನೆ. ಚೆಕ್ ಗಂಧಲ ಉಂಟು. ಕುಂಕುಮ ದೆತ್ತೊಂದು ಅದಕ್ಕೆ ನೀರು ಪಾರ್ದು ಚೆಕ್.
ಗೈಸ್ ತುಲೆ ನೆತ್ತಿ ನೆತ್ತಿರದಲ್ಲ ಕಾಯ್ಜ ಅಮ್ಮ ಗೊತ್ತಾಪನ ಗೊತ್ತುಜಿ ತೂಕ ಜಸ್ಟ್ ಟ್ರೈ ಮನ್ಪುಗ. ಫುಲ್ಲು ನಾನು ಮೇಕಪ್ ರಾಂಡ್ ಎನ್ನ ಕೈಕ್ ಬಿರಿಲಿಕ್ಕೆ ಇತ್ತೆ ಅಮ್ಮಗ್ ಟ್ರೈ ಮನ್ಪುಗ ತೂಕ ಆಯ್ತ ಮನ್ಪೇರು ತೂಕ. ಬಲೆ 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 ಉಳ್ಳಿರಲ್ಲ ಕುಲ್ಲುದೇರು ಇಂದೆ ಅಮ್ಮ ಎಂಗ ತಾಗಂಟಿ ಇಂದಿ ಯಬ್ಬಾ ಎಂಕೋ ತುಜಿ ಉಂದ ನೆತ್ತಿರ ಗುಂಡು
ಎಚ್ಚರ ಕಟ್ಟಡು.
ಏ ದಾಯ್ದೆ
ಕಾಪಿ ದಡಿಯಾಡು.
ಕಾಪಿ ಲಡ್ಡು ಅರಿಯೊಂದುಂಡು ಸೈಪೆ ಅಂದು ಅಬ್ಬಾ ಕುಂಟು ಉಂಡು ಕೊರ್ಲೆ ಕೊರ್ಲೆ ಬೇಗ ಕುಂಟರ್ಲಿ.
ಕುಂಟಾಡ್. ಕುಂಟಾಡ್.
ಮುಂಚಿ ಪುಚ್ಚ ಮಾರೆ ಗಾಯ್ಸ್ ತುಲೆ ಆ ನೀರುಳ್ಳಿ ಬಜೆ ಅನ್ಪೆರ ಪೋಯಿನ ಗಾಯ್ಸ್ ಫುಲ್ ನೆತ್ತೆರ ಬರೊಂದುಂಡು. ಆ ಅಬ್ಬಾ ಹೌದಾ ಅವು ಅಮ್ಮಗ ಜಸ್ಟ್ ಡೌಟ್ ಬತ್ತಿತ್ತು ಒಂಚೂರು ಗೊತ್ತುಜಿ ಅಥವಾ ಅವ್ರಿಗೆ ನಾಚಿಕೆ ಅಂಟಿಗೆ ಕ್ಯಾಮರಾ ಇದ್ದು ಬರ್ ಪ್ರ್ಯಾಂಕ್ ಫುಲ್ ಫ್ಲಾಪ್ ಅಂಡು ದಾದ ಪಂಡ ನಮ್ಮ ನಾನು ಕ್ಯಾರೆ ಮಂತೀಜಿ ಚೂರು ಬಿರ ತಾಗು ನನಗೆ ಅರೆ ಕ್ಯಾರೆ ಇಜ್ಜಿ ಮಗನ ಮಿತ್ತು ಆರು ಕುಂಟುರ್ಲ ಬರೋಂಜ ದಾಲ ಬರಂಜಲ್ ಗಾಯಸ್ ಒಂದು prank full prank full flop flop and next time different prank try ಮನ್ಪೆ ಒಂದು ಕೆಟ್ಟಿನ ಗಾಯ್ಸ್ ನಾನು ನಮ್ಮ ಐತೆ ನೀರುಳ್ಳಿ ಬಜೆ ಮನ್ಪುಕ ಪ್ರ್ಯಾಂಕ್ ಇಪ್ಪಾಡು
ಒಂಚೂರು ಮೆತ್ತು.
ಗಾಯ್ಸ್. ನಮ್ಮ ಚೂರು ಇತ್ತೆ ಕಡಲೆ ಪೊಡಿ ಮಾಡ್ದ ನೆಕ್ ಒಂಜಿ ತೋಪುಗು ಬೋಡೈನ ಒಂಜಿ ಅಂದಾಜಿತ್ತು ಕಡಲೆ ಪೊಡಿ ಪಾಡ್ಲಿ
ಒಂಚೂರು ನೀರು.
ಒಂಚೂರು ಜಾಸ್ತಿ ಅಲ್ಲ ಚೂರು ದೆಪ್ಪ ಜಾಸ್ತಿ ಅಲ್ಲ ಕಡಲೆ ಪೊಡಿ ಪಾಡ್ದು ಮುಂಚಿದ ಪಾಡೋಡು ತುಲೆ ಚಿಲ್ಲಿ ಪೌಡರ್
ಒಂಚೂರು ನೀರು. ಖಾರಕ್ಕೆ ತಕ್ಕ. ಖಾರಕ್ಕೆ ತಕ್ಕ.
ಇದು ಕಟ್ಟಂದಿಲ್ಲ
ದಿಟ್ಟೆ.
ಅವನಿಗೆ ಕಟ್ಟಂತ ಗೈಸ್ ಮಿರ್ಚಿ ಪ್ಯಾಕೆಟ್ ಕಟ್ಟಂಪು ಕಟ್ಟಂಥದ್ದು ಖಾರಕ್ಕೆ ತಕ್ಕ ಚೂರು ಮುಂಚೆ ಬಾಡ್ಲಿ. ಚೂರು ಜೀರಿಗೆ ಬಾಡ್ಲಿ ಎಡ್ಡೆ ಪರಿಮಳ ಅರ್ಹುಡು ಪಾಡ್ದು ನಾನು ಉಪ್ಪುದು ಗಾಯ್ಸ್ ಒಂಜಿ ಅರ್ಧ ಚಮಚ ಉಪ್ಪುದ ಪೊಡಿ ಯಾವ್ದ ಅರ್ಧ ಯಾವ್ದು ಚೂರು ನಲ್ಲ ಬಾಟ್ಲಿ ಪಾಡ್ದು ನೀರು ಗಾಯ್ಸ್. ಈತ್ ಬೋಡ ಆತ್ ಪಾರ್ದು ಇಂಚ ಫುಲ್ ಮಿಕ್ಸ್ ಮನ್ಪುಲೆ. ನೀರು ಯಾವ್ಜಿ ಫುಲ್ಲು ಕಲಡಲೆ ಗೈಸ್. ದಪ್ಪ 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 ಬರು. ನಾನು ನೀರುಳ್ಳಿ ಪಾಡ್ದ ಈ ಕಡೆ ಮೂರು ದಿನ ನೀರುಳ್ಳಿ ಒಂದು ಮೂರ್ನ ಚೂರು ಸರಿ ಆಗ್ತದೆ ಗೈಸ್. ರೌಂಡ್ ರೌಂಡ್ ಮೂರು ನೆಡ್ಡೆ ಇಂಚ ಇಕ್ಲೆ ಖಾರ ಬೋಡಂಡ ನಲ್ಲ ಮುಂಚೆ ಹೊಡಿಚೂರು ಪಾಡ್ಲಿ. ಖಾರ ಆಗ್ತದೆ ಗೈಸ್, ಎಡ್ಡೆ ಆಂಡ್ ಫುಲ್ ಪುರ್ಚಿದ್ದು ಚೂರು ಹೊರ್ತು ದೀತು ಒಂಜಿ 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 ನಿಮಿಷ ಎರಡು ನಿಮಿಷ ದೀತು ಬುಕ್ಕ ಎಣ್ಣೆ ಬಣ್ಣದ ಪಾಡ್ದು ಕಾಯ್ತು ನಾನು ಅಂತ ತೋಯ್ಪ ಕಿನ್ನಿಯ ಪುಚ್ಚುದುಲಿ ಏ ಪುಕ್ಲೆ ಪುಚ್ಚೆ ಮಾತ್ರ ಬಲಿಪುಂಡು ಬಲ. ಹಾಯ್ ಮನ್ಪು, ಹಾಯ್ ಗಾಯ್ಸ್. ತುಲಿ ಕಪ್ಪು ಕಪ್ಪು ಬಾ. ಮಸ್ತ್ ಉಪ್ಪದ್ರ ಗಾಯ್ಸ್ ಈ ಪುಚ್ಚೆ. ಏರಾಗಲ್ಲ ಬೋಡಂಡ ಮೆಸೇಜ್ ಅನ್ಪ್ಲಿ ಕೊರ್ಪ ಧರ್ಮ ಕೊರ್ಪ ಧರ್ಮಕ್ಕೆ ಜಾತಿದ ಪುಚ್ಚೆ ಬೋಡಂಡ ಕಮೆಂಟ್ ಅನ್ಪ್ಲಿ ಗೈಸ್. ಮೂಲು ಉಪದ್ರ ಅನ್ಪು ನಿಕ್ಲೆ ಬೋಡಂಡ ದಿತ್ತೊಂದು ಉಂದುವೇ ಪುಚ್ಚೆ. ಏರಾಗಲ್ಲ ಬೋಡಂಡ ನೆನಪುಡು ಕಮೆಂಟ್ ಅನ್ಪ್ಲಿ ಗಾಯ್ಸ್. ತುಲಿ ಸೋಕೊಂಡು ನಮ್ಮೆಲ್ಲ ಒಂಜಿ ಉಂಡು ಆಲ್ರೆಡಿ ಪುಚ್ಚ ಬಲಿಪುಂಡು ತುಲಿ ಗಾಯ್ಸ್. ರಡ್ಡ್ ನಿಮಿಷ ಆಂಡ್. ಇತ್ತೆ ಬನಲೆಡ್ ಎಣ್ಣೆ ಪಾರ್ದು ಕಾಯ್ಪುಗ. ಬನಲೆ ಎಲ್ಲಿ ಇತ್ತು ಎಡ್ಡೆ ಎಣ್ಣೆ ಉಳಿತಾಯ ಆಪುಂಡು. ಇಜ್ಜ ಎಣ್ಣೆ ಜಾಸ್ತಿ ಓಡಾಪುನದ ಅಂಚ ಇತ್ತೆ ಚೂರು ಎಣ್ಣೆ ಪಾಡ್ಗ ಗಾಯ್ಸ್. ಎಣ್ಣೆ ಪಂಡ ರುಚಿ ಸೂ ಬೊತ್ತಾವಡು ಸ್ಟವ್ ಗುಹೆ ಸೂ ಎತ್ತದು ಗಾಯ್ಸ್. ಸೂ ಬತ್ತಾಗ ಫಸ್ಟು
ಯಾವ ಇವು ಇವೆಲ್ಲ?
ಇಂಚ ಸೂ ಬತ್ತದು ಎಣ್ಣೆ ಕಾಯಿ ಬುಕ್ಕ ಆ ನೀರುಳ್ಳಿ ಫ್ರೈ ಮಂತ ಮಿಕ್ಸ್ ನೀರುಳ್ಳಿ ಮಿಕ್ಸ್ ಅಂತ ಏನು ಪಾಡ್ಗ ಗಾಯ್ಸ್. ಒಂಜಿ ಮಿಸ್ಟೇಕ್ ಆತಂದು ದಾದ ಪಂಡ ಕರೆಂಟ್ ಉಂಡು. ಯಾನು ವೀಡಿಯೋ ಅನ್ಪುನಾಗನೆ ಕರೆಂಟ್ ಓಡ ಸಂತೆ ಮಲ್ಲೆಜ್ಜಿ ತೋಜುನ ಗಾಯ್ಸ್ ನಿಕ್ಲೆಗ್. ಆ ನನ್ನ ನೆಕ್ಸ್ಟ್ ಈ ಫ್ರೈನ್ ಪಾಂಡ ಅಂಡು ಇತ್ತಲ ಎಣ್ಣೆ ಕಾಯಾಡು. ಒಂದೇನು ಇಂಚ ಉಂಡದ ಇದೇನು ಚೂರು ಚೂರು ಇಂಚ ಮುದ್ದೆ ಮುದ್ದೆ ಮಂತದ ಬುಡ್ಲಿ ತಪ್ಪುಗ ಫುಲ್ ಒಂಜಿ ಒಂಜಿ ಅಂಟೊಂದು ಫುಲ್ ಇತ್ತೆ ಬುಡ್ಪ ಗಾಯ್ಸ್. ತುಲಿ ಒಂದು ಎಲ್ಲಿ ಆಂಡ ಎಲ್ಲಿ ಆಂಡ ಎಂಕ್ಲೆಗ್ ಯೂಸ್ ಎಣ್ಣೆ ಉಳಿತಾಯ ಆಪುಂಡು ಅಂಚ ಬುಡ್ನಿ. ಇದು ನಮ್ಮ ಇಲ್ಲಲ್ದ ಹೊಸ ನೀರುಳ್ಳಿ ಬಜ್ಜೆ ಹೋಟೆಲ್ದಲ್ಲಿ ಕತ್ತು. ಗಾಯ್ಸ್, ಕರಿಂಚರ ಬುಡುಡ್ಚಿ, ಕರಿಂಚರ ಬುಡ್ಡ ಬೇಸಿಗೆ ಆಪುಂಡು. ಪೂರ ಮಂತ್ ನಿಕ್ಲೆ ತಿಕ್ಕು ಬೇ ಅಮ್ಮಡ ಕೇನ್ಕ ಟೇಸ್ಟ್ ಎಂಚಾತು, ಮಗೆ ಮಂತನ ನೀರುಳ್ಳಿ ಬಜ್ಜೆ ಟೇಸ್ಟ್ ಎಂಚಾತು ಅಮ್ಮಡ ಕೇನ್ಕ. ಗಾಯ್ಸ್, ಫುಲ್ ರೆಡಿ ಆನ್ ನೀರುಳ್ಳಿ ಬಜ್ಜೆ is ready. ತುಲೆ ಇಂಚ ಸೈಡ್ ಒನಸ್ದೊಟ್ಟಿಗೆ ನೀರು ಪಾಡ್ದು ತಿನ್ನೋಡಿ, ಸೋಕ ಮಸ್ತ್. ಒಂದು ಜ ಅರೆಪ್ಪು ಚೂರು ಒರಿದಿತ್ತು ಅಂಚ ಮುಂಚಿಲ ಪಾಡ್ದು ಕಾಯ್ತೀನಿ ಒಕ್ಕಡೆ. ಇಕ್ಲೆಗ್ ಗಂಜಿದೊಟ್ಟಿಗೆ ಪೂರ ಒಂದಿನ ಪಾಡ್ದು ಸೈಡ್ ಪಾಡ್ದು ತಿನ್ನೋಡಿ ಗಾಯ್ಸ್. ಇಲ್ಲಾಲೆ ಬರ್ಸ ಪೂರ ಬಣ್ಣಾಗ ಒಂದಿನ ಮಂತದ್ದು ಚಾದೊಟ್ಟಿಗೆಲ್ಲ ತಿನ್ನೋಡಿ. ನಿಕ್ಲೆ ಮಂತುಳಿ ಜಾ ಈಸಿ ಈಸಿ ರೆಸಿಪಿ ಒಂದು. ಸಾರಿ ಗಾಯ್ಸ್, ಕರೆಂಟ್ ಇಜ್ಜಿ. ನನ್ನ ಜಿ ಬರ್ಸ ಬತ್ತಂದು ಫುಲ್ ನನ್ನ ಕರೆಂಟ್ ಬರಂತು. ವೀಡಿಯೋ ಅರ್ಧ ಫ್ಲಾಪ್ ಆಯಿರಲ್ಲ ಅಂಚ ಲೈಟ್ ಬರ್ದಂತ ಒಳ್ಳೆ. ಮತ್ತೆ ಅಮ್ಮ ಕೊರ್ಕ ಟೇಸ್ಟ್ ಎಂಚ ಅಂತುಕ ತಿನ್ಲಿ, ಕೈ ಎತ್ತಲಿ. ಹಾಂ, ಎಂಚ ಉಂಟು ಅಲ್ಲಿ ತಿನ್ಲಿ. ಎಂಚಾತನು ಯಾನಂತಾನೆ. ಹಾಂ, ಹೆಡ್ಡೆ ಆತನು ಗೈಸ್. ಗೈಸ್, ಇತ್ತೆ ನಾನು ಪಂಡೆದ ಮುಂಚಿನ ಆಯ್ತದೆ ಐನೊಂಜಿ ಅಮ್ಮ ಕೊರ್ಕ ಮೆಲ್ಲ ಎಂಚ ಉಂದಿ ಇಂದು ಗೈಸ್ ಮುಂಚಿ. ಅಮ್ಮ ಎಂಚ ರಿಯಾಕ್ಟ್ ಮಾಡ್ಬಿಡು ತೂಕ, ಖಾರ ಉಂಡ ತೂಕ ಅಮ್ಮ ವರ್ಕ ಅಂತಂತೇಳಿ. ಅಂದೆ ಅಂದೆ ತಿಲ್ಲಿ ತಿಲ್ಲಿ ಖಾರ ಅವು ಮುಂಚತ್ತು ಮುಂಚತ್ತು ಮುಚ್ಚತ್ತಿಯೇ ತಿಲ್ಲಿ.
ಖಾರ ಖಾರ ಖಾರ.
ಗಾಯ್ಸ್, ಅವಳು ಅದೇ ಗೊತ್ತಾಡು ಗೊತ್ತಾಡು ನಮ್ಮ ಬಾರಿ ಶಾರ್ಪ್ ಉಳ್ಳೇರು. ಅದು ಅಕ್ಕನೆ ಎಂಕೋರ್ಲೆ ಹಂಗೆ. ಗಾಯ್ಸ್, ತುಳಿ ಮಸ್ತ್ ಖಾರ ಉಂಟು, ನಾನು ತಿನ್ಪಿತ್ತೆ. ನೀರುಳ್ಳಿ ಬಜ್ಜೆ ತಿಂದಿದ್ದೆ ಫುಲ್ ಖಾಲಿ ಅಂಡು. ಇಂತೆಲ್ಲ ಗಿಡ ಗೆನ್ ಮಂತಂದುಲ್ಲೆ. ನಿಕ್ಲಿಗೆ ಇಷ್ಟ ಆದಿತ್ತು ಲೈಕ್ ಮನ್ಪುಲೆ, ಇಷ್ಟ ಆದಿಜ್ಜನ ಲೈಕ್ ಮನ್ಪುಲೆ, ಸಬ್ಸ್ಕ್ರೈಬ್ ಮನ್ಪುಲೆ, ಶೇರ್ ಮನ್ಪುಲೆ. ಅಂಡ್ ನಾನು ನೆಕ್ಸ್ಟ್ ಟಾಪಿಕ್. ಬಾಯ್ ಬಾಯ್.